ರಾಜ್ಯದ ಗಡಿ ರಾಜ್ಯಗಳಾದಂತಹ ಕೇರಳ, ಮಹಾರಾಷ್ಟ್ರ ಹಾಗೂ ಗೋವಾದಲ್ಲಿ ಈಗಾಗಲೇ ಕೋವಿಡ್ನ ಹೊಸ ಉಪತಳಿ ಲಗ್ಗೆ ಹಾಕಿದ್ರಿಂದಾಗಿ ಸಹಜವಾಗಿ ಕರ್ನಾಟಕದಲ್ಲಿಯೂ ಸಹಿತ ಆತಂಕ ಮನೆ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ಸರ್ಕಾರ ಎಲ್ಲ ಆರೋಗ್ಯ ಇಲಾಖೆಗೆ, ಜಿಲ್ಲೆಯ ಆರೋಗ್ಯ ಇಲಾಖೆಗಳಿಗೆ ಸೂಚನೆ ನೀಡಿರುವಂಥದ್ದು. ಹಾಗೆ ನಾವು ಬಾಗಲಕೋಟೆ ಜಿಲ್ಲಾಡಳಿತವು ಸಹಿತ ಈ ಒಂದು ಕೋವಿಡ್ ಅನ್ನ ಎದುರಿಸಲಿಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂಥದ್ದು. ನಾವೀಗ ನವನಗರದಲ್ಲಿರುವ ಜಿಲ್ಲಾ ಆಸ್ಪತ್ರೆ ಇದ್ದೇವೆ. ಈ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗಾಗಲೇ covid nineteen ಸಂದರ್ಭದಲ್ಲಿ ಹಾಗೂ ಎರಡನೇ ಹಂತದಲ್ಲಿಯೂ ಸಹಿತ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ಆ ಸಂದರ್ಭದಲ್ಲಿ ಆಕ್ಸಿಜನ್ ಕೊರತೆಯಿಂದ ಅನೇಕ ಸಾವು ನೋವುಗಳು ಉಂಟಾಗಿರುವಂಥದ್ದು. ಹೀಗಾಗಿನೇ ಜಿಲ್ಲೆಯ ಅನೇಕ ಆಸ್ಪತ್ರೆಗಳಲ್ಲಿ ಒಂದು ಆಕ್ಸಿಜನ್ ಘಟಕಗಳನ್ನು ಅಳವಡಿಸಿರ್ತಕ್ಕಂಥದ್ದು. ನಾವೀಗ ಈ ಬಾಗಲಕೋಟೆ ಜಿಲ್ಲಾಡಳಿತ ನವನಗರದಲ್ಲಿರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆ ಹಿಂಭಾಗದಲ್ಲಿ ಈ ಒಂದು ಆಸ್ಪತ್ರೆಗೆ ಅಗತ್ಯ ಇರುವಂತಹ ಒಂದು ಆಕ್ಸಿಜನ್ ಘಟಕಗಳನ್ನು, ಅಂದ್ರೆ ಲಿಕ್ವಿಡ್ ಘಟಕ ಆಗಿರ್ಬೋದು, ಹಾಗೆ ಆಕ್ಸಿಜನ್ ಉತ್ಪಾದನಾ ಘಟಕಗಳನ್ನು ಈಗಾಗಲೇ ಅಳವಡಿಸಿರ್ತಕ್ಕಂಥದ್ದು. ಈ ಸರ್ಕಾರದ ಸೂಚನೆಯಲ್ಲಿ ಆ ಘಟಕಗಳನ್ನು ಸಂಪೂರ್ಣವಾಗಿ ಅದರ ಕಾರ್ಯನಿರ್ವಹಣೆಯನ್ನು ನೋಡಿಕೊಂಡು ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡು ಆ ಒಂದು ಆಕ್ಸಿಜನ್ ಅನ್ನು ನೇರವಾಗಿ ಆಸ್ಪತ್ರೆ ಎಲ್ಲ ಬೆಡ್ಗಳಿಗೆ ಸಂಪರ್ಕ ಬರುವಂಥದ್ದು. ಹಾಗೆಯೇ ಈ ಒಂದು ಕೋವಿಡ್ನ ಹಿನ್ನೆಲೆಯಲ್ಲಿ ಒಂದು ಮುಂಜಾಗ್ರತಾ ಕ್ರಮವಾಗಿ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗಾಗಲೇ ಅನೇಕ ಬೆಡ್ಗಳನ್ನು ಇವತ್ತನೇ ಕಾಯ್ದಿರಿಸಿರುವಂಥದ್ದು. ಮುಖ್ಯವಾಗಿ ಸಾಮಾನ್ಯ ರೋಗಿಗಳಿಗೆ ಹಾಗೂ ಕೋವಿಡ್ ರೋಗಿಗಳಿಗೆ ಪ್ರತ್ಯೇಕವಾಗಿ ವಿಭಾಗಗಳನ್ನು ತೆರೆದಿರ್ತಕ್ಕಂಥದ್ದು. ಈಗ ಅಕಸ್ಮಾತ್ ಆಗಿ ಅಂತಹ ಪ್ರಕರಣಗಳು ಎಲ್ಲ ಆಗಮಿಸಿದರೆ ಅವರಿಗೆ ಚಿಕಿತ್ಸೆ ನೀಡಲಿಕ್ಕೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಸಹಿತವಾಗಿರ್ತಕ್ಕಂಥ ಬೆಡ್ಗಳ ಜೊತೆಗೆ I C U ಬೆಡ್ಗಳನ್ನು ಸಹಿತ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಈಗ ಇಲ್ಲೇ ಸುಮಾರು ಹತ್ತು ಬೆಡ್ಗಳನ್ನು ವೆಂಟಿಲೇಟರ್ ಅಳವಡಿಸಿರುವಂಥ ಹತ್ತು ಬೆಡ್ಗಳನ್ನು ಸಹಿತ ವ್ಯವಸ್ಥೆ ಮಾಡಿಕೊಂಡಿದ್ದು. ಒಟ್ಟಾರೆಯಾಗಿ ಈ ಒಂದು ಕೋವಿಡನ್ನು ಎದುರಿಸುವಂಥ ಪ್ರಸಂಗ ಎದುರಾದರೆ ಅಂಥ ಸಂದರ್ಭದಲ್ಲಿ ನಾ ಬಾಗಲಕೋಟೆ ಜಿಲ್ಲಾದ್ಯಂತ ಏನೆಲ್ಲ ಕ್ರಮ ತೆಗೆದುಕೊಳ್ಬೇಕು, ಈಗಾಗಲೇ ಅದರ ಬಗ್ಗೆ ಜಿಲ್ಲಾ ಜಿಲ್ಲಾಧಿಕಾರಿಗಳು ಸಭೆಯನ್ನು ನಡೆಸಿ ಸೂಚನೆಯನ್ನು ನೀಡಿರ್ತಕ್ಕಂಥದ್ದು. ಹಾಗೆ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ, ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದಂತಹ ಡಾಕ್ಟರ್ ಪ್ರಕಾಶ್ ಬಿರಾದರ್ ಅವರನ್ನ ಮಾತಾಡ್ಸೋಣ. ಸರ್, ಈಗ ಮತ್ತೆ ಎಲ್ಲೋ ಒಂದು ಕಡೆ ಕೋವಿಡ್ನ ಹೊಸ ಉಪತಳಿಯದ ಒಂದು ಆತಂಕ ಎದುರಾಗಿರ್ತಕ್ಕಂಥದ್ದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಎಷ್ಟು ತಯಾರಿಗಳನ್ನು ಮಾಡ್ಕೊಳ್ತಾರೆ, ಅಂದರೆ ಬೆಡ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ?
ನಮ್ಮ ಜಿಲ್ಲಾಸ್ಪತ್ರೆ ಬಾಗಲಕೋಟೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಹಾಗೂ ಆಯುಕ್ತರ ನಿರ್ದೇಶನದಂತೆ ನಾವು ನಲವತ್ತು ಹಾಸಿಗೆಗಳ ಒಂದು ಆಕ್ಸಿಜನ್ ಬೆಡ್ಗಳನ್ನು ರಿಸರ್ವ್ ಇಟ್ಕೊಂಡಿದ್ದೀವಿ. ಅಲ್ಲದೆ ಹತ್ತು ಹಾಸಿಗೆಗಳು ಒಂದು I C U ಬೆಡ್ಗಳು ಕೂಡ ನಾವು ರಿಸರ್ವ್ ಇಟ್ಕೊಂಡಿದ್ದೀವಿ. ಅದು ಎಲ್ಲನೂ ವೆಂಟಿಲೇಟರ್ ಬೆಡ್ಗಳನ್ನು ಕೂಡ ನಾವು ರಿಸರ್ವ್ ಇಟ್ಕೊಂಡಿದ್ದೀವಿ. ಅಲ್ಲದೆ ನಮಗೆ ಪ್ರ ನಮ್ಮ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರತಿ ನಿಮಿಷಕ್ಕೆ ಸಾವಿರ ಲೀಟ್ರ್ ಉತ್ಪಾದನೆ ಆಕ್ಸಿಜನ್ ಉತ್ಪಾದನಾ ಘಟಕ ಹಾಗೂ ಐದುನೂರು ಲೀಟ್ರ್ ಪ್ರತಿ ನಿಮಿಷಕ್ಕೆ ಆಕ್ಸಿಜನ್ ಉತ್ಪಾದನಾ ಘಟಕ ವರ್ಕಿಂಗ್ ಕಂಡೀಷನ್ ಇದೆ. ಮತ್ತು ಅದರ ಜೊತೆಯಲ್ಲಿ six K L liquid medical oxygen plant ಕೂಡ ನಮ್ಮಲ್ಲಿ ವರ್ಕಿಂಗ್ ಕಂಡೀಷನಲ್ಲಿದೆ. ಸೊ ಈ ಕೋವಿಡ್ಗೋಸ್ಕರನೇ ವಾರ್ಡ್ಗಳಿಗೆ ನಾವು ಹದಿನೈದು ಜನ ಸಿಬ್ಬಂದಿಗಳನ್ನು ಹಾಗೂ ನಾಲ್ಕು ಜನ ನುರಿತ ವೈದ್ಯರನ್ನು ನಾವು ನಿಯೋಜನೆ ಮಾಡಿದ್ದೀವಿ.
ಅದಲ್ಲದೇ ನಾವು ಇದಕ್ಕೆ ವೈದ್ಯ ಸಿಬ್ಬಂದಿಗಳಿಗೆ ಬೇಕಾದಂಥ ಪಿ ಪಿ ಕಿಟ್ ಆಗೋದು, ಎನ್ ನೈಂಟಿ ಫೈವ್ ಮಾಸ್ಕ್ಗಳಾಗಿರ್ಬೋದು, ನಾವು ರಿಸರ್ವ್ ಇಟ್ಕೊಂಡಿದ್ದೀವಿ. ಅಲ್ಲದೆ ರೋಗಿಗಳಿಗೆ ಬೇಕಾದಂಥ ಎಲ್ಲ ಥರದ ಔಷಧಿಗಳನ್ನು ಕೂಡ ನಾವು ನಮ್ಮಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದೀವಿ. ಯಾರೂ ಭಯ ಪಡ್ತಕ್ಕಂಥ ಆತಂಕ ಇಲ್ಲ.
ಸರ್, ಈಗ covid ನೈನ್ಟೀನ್ ಸಂದರ್ಭದಲ್ಲಿ ಹಾಗೆ ಎರಡನೇ ಅಲೆಯಲ್ಲಿ ನಾವು ನೋಡಿದ್ದೇವೆ ಸಾಕಷ್ಟು ಸಾವು ನೋವುಗಳು ಉಂಟಾಗಿರ್ತಕ್ಕಂಥದ್ದು. ಈ ಈ ನೆಲೊಳಗೆ ಈ ಸದ್ಯದ ಮಟ್ಟಿಗೆ ನಿಮಗೆ ಸರ್ಕಾರದ ಸೂಚನೆ ಏನಿದೆ ಅಂದರೆ ಟೆಸ್ಟಿಂಗ್ ಯಾವ ರೀತಿಯಾಗಿ ರ್ಯಾಂಡಮ್ ಆಗಿ ಮಾಡ್ತಾ ಇದ್ರು ಅಥವಾ ಯಾವ ರೀತಿಯಾಗಿ ನಿಮಗೆ ಒಂದು ಮಾರ್ಗದರ್ಶನ ಬಂದಿದೆ ಅಂತ?
ನಮ್ಮ ಸರ್ಕಾರ ಸೂಚನೆ ನಾವು ಪ್ರತಿ ಜಿಲ್ಲೆಗೆ ನಮಗೆ ಟಾರ್ಗೆಟ್ ಕೊಟ್ಟಿರ್ಬೇಕು. ನಮ್ಮ ಜಿಲ್ಲೆಗೆ ನೂರ ಇಪ್ಪತ್ತು ಟೆಸ್ಟಿಂಗ್ ಟಾರ್ಗೆಟ್ ಕೊಟ್ಟಿದ್ದಾರೆ. ಅದರಲ್ಲಿ ಎಂಬತ್ನಾಲ್ಕು R T P C R ಹಾಗೂ ಮೂವತ್ತಾರು ರ್ಯಾಟ್ ಟೆಸ್ಟ್ಗಳನ್ನು ಮಾಡಲಿಕ್ಕೆ ನಮಗೆ ಟಾರ್ಗೆಟ್ ಇದೆ ಪ್ರತಿ ದಿವಸಕ್ಕೆ. ಮತ್ತು ಪ್ರತಿ ಇಪ್ಪತ್ತು I L I ಸಾರಿ ಕೇಸ್ಗಳಲ್ಲಿ ಒಂದರಂತೆ ನಾವು ನಾವು R T P C R test ಮಾಡುವಂಥ ಟಾರ್ಗೆಟ್ ಕೂಡ ನಮಗೆ ಕೊಟ್ಟಿದ್ದಾರೆ.
ಸರ್, ಈಗ ಹಲವು ಅಂದರೆ ಸುಮಾರು ಒಂದು ವರ್ಷ ಎರಡು ವರ್ಷದಿಂದ ಈ ಒಂದು R T P C R ಘಟಕಗಳು ಯಂತ್ರಗಳೇನದಾವು ಅವು ಬಳಕೆಯಲ್ಲಿಲ್ಲ. ಆಮೇಲೆ ವೆಂಟಿಲೇಟರ್ ಸ್ಥಿತಿಗತಿ ಆಗಿದೆ, R T P C R ಸ್ಥಿತಿಗತಿ ಆಗಿದೆ. ಈಗ ಟೆಸ್ಟ್ ಯಾವಾಗಲಿಂದ ಆರಂಭ ಮಾಡ್ತೀರಿ?
ನಾವೀಗ ಆಲ್ರೆಡಿ ನಾವು ಆರ್ ಟಿ ಪಿ ಸಿ R ಯಂತ್ರಗಳನ್ನು ನಾವು ಸರ್ವೀಸಿಂಗ್ ಮಾಡಿಸ್ತಾ ಇದ್ದೇವೆ. ಮಾಡಿಸಿ ಇವತ್ತು ಸಾಯಂಕಾಲವರೆಗೂ ಸರ್ವೀಸಿಂಗ್ ಮುಗಿದ ತಕ್ಷಣ ನಾಳೆಯಿಂದ ನಾವು ವಿಟಮಿನ್ ಕಿಟ್ ಬರ್ತಾ ಇದ್ದೇವೆ. ಸೊ ಬಂದ ತಕ್ಷಣ ಇಮಿಡಿಯೇಟ್ಲಿ ನಾಳೆ ಬೆಳಗ್ಗೆಯಿಂದ ನಾವು ಟೆಸ್ಟ್ಗಳನ್ನು ಸ್ಟಾರ್ಟ್ ಮಾಡ್ತೀವಿ.
ಈ ಒಂದು ಸಂದರ್ಭದಲ್ಲಿ ಮುಖ್ಯವಾಗಿ ಸಾರ್ವಜನಿಕರಿಗೆ ಯಾವ ಒಂದು ಸಲಹೆಯನ್ನು ನೀಡಲಿಕ್ಕೆ ಇಚ್ಛೆಪಡ್ತಾರೆ?
ಸಾರ್ವಜನಿಕರಿಗೆ ನಾವು ಹೇಳೋದಿಷ್ಟೇ ಅಂದರೆ, ಒಂದು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೋದು, ಗರ್ಭಿಣಿ ಬಾಣಂತಿಯರಾಗಿರ್ಬೋದು, ಮತ್ತು ಕೋಮಾರ್ಬಿಡ್ ಕಂಡೀಷನ್ ಇರುತ್ತೆ, ಬಿ ಪಿ, ಶುಗರು, ಕಿಡ್ನಿ ಕಾಯಿಲೆ ಅಂತ ಅಂತ ರೋಗಿಗಳಿರ್ಬೋದು. ಸೊ ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಂಡು ಹೋಗಬೇಕು. ಆಮೇಲೆ ಮೇಲಿನ ಮೇಲೆ ಕೈ ತೊಳೆಯೋದನ್ನು ಮಾಡ್ತಾ ಇರಬೇಕು. ಸೊ ಅದಲ್ಲದೇ ಜನದಟ್ಟಣೆ ಸಮ್ ಇದ್ದ ಕಡೆ ತಾವು ಹೋಗೋದು ಆದಷ್ಟು ಅವಾಯ್ಡ್ ಮಾಡಬೇಕಂತ, ಮತ್ತು ಸ್ವಲ್ಪ ಕೆಮ್ಮು ನೆಗಡಿ ಜ್ವರ ಬಂದರೆ ಪ್ರತಿ ಪಕ್ಕದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಸೂಕ್ತ ಚಿಕಿತ್ಸೆ ಪಡಿಬೇಕಂತ ಅವರಲ್ಲಿ ಇದು ಮಾಡ್ತೀನಿ. ಯಾವುದೇ ಭಯ ಪಡತಕ್ಕಂಥ ಆತಂಕ ಇಲ್ಲ.
ಇದು ವೈದ್ಯರು ಹೇಳುವಂಥದ್ದು. ಒಟ್ಟಾರೆಯಾಗಿ ಕೋವಿಡಿನ ಹೊಸ ಉಪತಳಿ ಏನಿದೆ ಈ ಬಗ್ಗೆ ಸಾರ್ವಜನಿಕರು ಈಗಲೇ ಭಯಪಡುವಂಥದ್ದು ಅವಶ್ಯಕತೆ ಇಲ್ಲ. ಆದರೆ ಈ ಹಿಂದೆ ನಾವು ಕೋವಿಡ್ನ ಸಂದರ್ಭದಲ್ಲಿ ನೋಡಿರ್ತಕ್ಕಂಥ ಸಾಕಷ್ಟು ನೋವುಗಳಿವೆ. ಈ ಹಿನ್ನೆಲೆಯೊಳಗೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸಾರ್ವಜನಿಕರು ಮುಂದಾಗಿರಬೇಕು. ಮುಖ್ಯವಾಗಿ ಮಾಸ್ಕ್ಗಳನ್ನು ಅಳವಡಿಸಿ ಹಾಕಿಕೊಳ್ಳುವುದು, ಹಾಗೆಯೇ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳುವುದು, ಆಮೇಲೆ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡುವಂಥದ್ರ ಕಡೆ ಸಾರ್ವಜನಿಕರು ಹೆಚ್ಚಿನ ಗಮನವನ್ನು ಕೊಡಬೇಕು ಅನ್ನುವಂಥ ಸಲಹೆಯನ್ನು ಸಹಿತ ವೈದ್ಯರು ಕೊಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.